ಎಸ್ ಆರ್ಥಿಕ ಸಬಲೀಕರಣದಿಂದ ಸಾಮಾಜಿಕ ಸಮಾನತೆ ಸಾಧ್ಯವೇ? ಈ ವಿಚಾರಕ್ಕೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ವಿದ್ಯಾರ್ಥಿಗಳ ನಡುವೆ ಪರ ವಿರೋಧ ಚರ್ಚೆ ನಡೆಯಿತು. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ತಾಲೂಕು ಅಂಬೇಡ್ಕರ್ ಯುವಕ ಸಂಘಗಳ ಒಕ್ಕೂಟ ಮತ್ತು ತಾಲೂಕು ಆಡಳಿತದ ಸಂಯುಕ್ತಾಶ್ರಯದಲ್ಲಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಚರ್ಚಾ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಚರ್ಚಾ ಸ್ಪರ್ಧೆಯಲ್ಲಿ ಎಸ್ಟಿ ಕೋಟೆ, ಪಿರಿಯಾಪಟ್ಟಣ, ಸರಗೂರು ಸೇರಿದಂತೆ ಜಿಲ್ಲೆಯ ವಿವಿಧ ತಾಲೂಕಿನ 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಡಿ ಕಮಲಾಕ್ಷ ಹಾಗೂ ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಕಾಸ್ನೂರು ಸೇರಿದಂತೆ ಇತರೆ ಗಣ್ಯರು ದೀಪ ಬೆಳಗಿಸಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಚರ್ಚಾ ಸ್ಪರ್ಧೆಯನ್ನ ಉದ್ಘಾಟಿಸಿದರು. ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶ ಡಿ ಕಮಲಾಕ್ಷ ಹಾಗೂ ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಕಾಸ್ನೂರು ಉದ್ಘಾಟನಾ ಭಾಷಣ ಮಾಡಿ ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ಸಬಲೀಕರಣದ ಕುರಿತು ಚರ್ಚಾ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ. ಇದರಲ್ಲಿ ಹಲವು ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದೀರಾ. ಈ ರೀತಿಯ ಚರ್ಚೆಗಳಲ್ಲಿ ಭಾಗವಹಿಸುವ ಮೂಲಕ ತಮ್ಮೊಳಗಿನ ಜ್ಞಾನ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳುವ ಕೆಲಸಕ್ಕೆ ಮುಂದಾಗಿದ್ದೀರಾ. ಯಾವುದೇ ಅಂಜಿಕೆ ಮತ್ತು ಭಯವಿಲ್ಲದೆ ಮುಕ್ತವಾಗಿ ತಮ್ಮ ವಿಚಾರಧಾರೆಗಳನ್ನ ಮಂಡಿಸಬಹುದಾಗಿದೆ. ಈ ರೀತಿಯ ವೇದಿಕೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ನಿಮ್ಮ ಆತ್ಮವಿಶ್ವಾಸ ಇನ್ನಷ್ಟು ಹೆಚ್ಚಾಗುತ್ತದೆ. ಭವಿಷ್ಯದಲ್ಲಿ ಇದಕ್ಕಿಂತ ದೊಡ್ಡ ವೇದಿಕೆಯಲ್ಲಿ ನಿರ್ಭೀತಿಯಿಂದ ಮಾತನಾಡಲು ಇದು ಸಹಕಾರಿಯಾಗುತ್ತದೆ ಅಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೀತಿ ಪಾಠ ಮಾಡಿದ್ರು.
ಗೌರವಿತ ಅಂಬೇಡ್ಕರ್ ಅವರು ಪ್ರತಿ ಸಲ ಕೂಡ ಹೇಳ್ತಿದ್ದ ಒಂದೇ ವಾಕ್ಯ ಏನಂದ್ರೆ, ಎಲ್ಲ ಶೋಷಣೆಗಳಿಗೆ ಪರಿಹಾರ ಅಂದ್ರೆ ಶಿಕ್ಷಣ. ಶಿಕ್ಷಣ ಪುರುಷರಿಗೆ ಎಷ್ಟು ಅಗತ್ಯವೋ ಅಷ್ಟೇ ಮಹಿಳೆಯರಿಗೆ ಕೂಡ ಅಗತ್ಯ ಉಂಟು ಅಂತೇಳಿ. ನಮಗೆಲ್ಲ ಗೊತ್ತಿದ್ದ ಹಾಗೆ ಅಂಬೇಡ್ಕರ್ ಅವರು ಹುಟ್ಟಿನಿಂದಲೇ ಶೋಷಣೆಗೊಳಗಾಗಿ ಪ್ರತಿ ಹಂತದಲ್ಲೂ ಕೂಡ ಅವರು ನೋವನ್ನು ಅನುಭವಿಸಿಕೊಂಡು ಬಂದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು. ದೇಶದ ಒಳಗಡೆ ವರ್ಣಭೇದದ ವಿರುದ್ಧ ಹೋರಾಟ ಮಾಡಿಕೊಂಡು ತನ್ನ ಜೀವನವನ್ನು ಅವರು ಸ್ವಾರ್ಥಕ್ಕೆ ಬಳಸಿಕೊಳ್ಳದೆ ಸಂಪೂರ್ಣವಾಗಿ ಅವರ ಜೀವನವನ್ನು ದೇಶಕ್ಕಾಗಿ ಅವರು ಒಂದು ಅರ್ಪಿಸಿದ್ರು. ನಿಮಗೆ ಅಂದ್ರೆ ನಾನು ಭಾಷಣ ಮುಖಾಂತರ ಹೇಳೋದು ಬೇಡ, ನಾವೆಲ್ಲ ತಿಳ್ಕೊಂಡದ್ದೆ ಇವರು ಎಷ್ಟು ಅಂದ್ರೆ.
ಅದರಲ್ಲಿ ಎರಡನೇ ಬಾರಿ ನಾವು ಈ ಥರ ಜಿಲ್ಲಾ ಮಟ್ಟದ ಒಂದು ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಎಲ್ಲ ಪಾರ್ಟಿಸಿಪೇಟ್ಸ್ ಬಂದು, ಆಮೇಲೆ ತಾಲೂಕು ಎಲ್ಲ ತಾಲೂಕಿಂದ ತುಂಬ ಚೆನ್ನಾಗಿ ಕಾಂಪಿಟೇಷನ್ ಆಯಿತು. ಈ ಸರಿನೂ ಅದೇ ಹುಮ್ಮಸ್ಸದಿಂದ ಕಾಂಪಿಟೇಷನ್ ಆಗಲಿ, ಮತ್ತೆ ಇದೊಂದು ಪ್ಲಾಟ್ಫಾರ್ಮ್ನ ಸರಿಯಾಗಿ ಉಪಯೋಗಿಸ್ಕೊಂಡು ನೀವು ಏನಂದ್ರೆ ಅಕಾಡೆಮಿಕ್ಸು ಮತ್ತೆ ಸ್ಪೋರ್ಟ್ಸು ಇದೇ ಈ ಥರ ಚರ್ಚಾ ಸ್ಪರ್ಧೆಯಲ್ಲಿ ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟು, ಪಬ್ಲಿಕ್ ಸ್ಪೀಕಿಂಗಲ್ಲಿ ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಆ ಕಾನ್ಫಿಡೆನ್ಸ್ ತುಂಬ ಮುಖ್ಯ. ಈಗಾಗಲೇ ನ್ಯಾಯಾಧೀಶರು ಹೇಳ್ದಂಗೆ ನಿಮ್ಮ ಪಾರ್ಟಿಸಿಪೆಂಟ್ಸು ಬಹುಮಾನಕ್ಕಿಂತ ಒಂದು ಮಟ್ಟ ಜಾಸ್ತಿನೇ. ಪಾರ್ಟಿಸಿಪೆಂಟು ನೀವು ಖುಷಿಯಿಂದ ಎಲ್ಲ ಏನು ಒಂದು ಸ್ಪೋರ್ಟಿವ್ ಆಗಿ, ಸ್ಪಿರಿಟ್ ಆಗಿ ತಗೊಂಡು.
ಮುಖ್ಯ ಅತಿಥಿಗಳ ಭಾಷಣದ ನಂತರ ನಡೆದ ಚರ್ಚಾ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆರ್ಥಿಕ ಸಬಲೀಕರಣದಿಂದ ಸಾಮಾಜಿಕ ಸಮಾನತೆ ಸಾಧ್ಯವೇ ಎಂಬ ವಿಚಾರಕ್ಕೆ ಪರ ವಿರೋಧ ಅಭಿಪ್ರಾಯಗಳನ್ನು ಮಂಡಿಸಿದ್ರು. ಸಾಮಾಜಿಕ ಸಮಾನತೆಗೆ ಆರ್ಥಿಕ ಸಬಲೀಕರಣ ಅತಿ ಮುಖ್ಯ ಅಂತ ಕೆಲವರು ಪ್ರಸ್ತಾಪಿಸಿದ್ರೆ, ಇನ್ನು ಕೆಲವರು ಸಾಮಾಜಿಕ ಸಮಾನತೆಗೆ ಆರ್ಥಿಕ ಸಬಲೀಕರಣ ಒಂದೇ ಅಲ್ಲ, ಬೇರೆ ಬೇರೆ ಅನೇಕ ಕಾರಣಗಳಿವೆ ಅಂತ ತಮ್ಮ ತಮ್ಮ ವಿಚಾರಗಳನ್ನ ಮಂಡಿಸಿದ್ರು.
ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಬಂದು ಆರ್ಥಿಕ ಸಬಲೀಕರಣದಿಂದ ಸಾಮಾಜಿಕ ಸಮಾನತೆ ಸಾಧ್ಯವೇ? ಆರ್ಥಿಕ ಸಬಲೀಕರಣ ಆಗ್ಬೇಕಾ ಸಾಮಾಜಿಕ ಸಮಾನತೆಗೆ ಅಂತ ಅಂದ್ರೆ, ಆರ್ಥಿಕ ಸಬಲೀಕರಣದ ಜೊತೆಗೆ ಬೇರೆ ಅಂಶಗಳನ್ನು ಕೂಡಿದ್ರೆ ಸಾಮಾಜಿಕ ಸಮಾನತೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಬ್ಬ ಮನುಷ್ಯ ತನ್ನದೇ ಆದ ಗೌರವವನ್ನ, ತನ್ನದೇ ಆದ ಪ್ರತಿಷ್ಠೆಯನ್ನ ಸಮಾಜದಲ್ಲಿ ಪಡ್ಕೋಬೇಕು ಅಂದ್ರೆ, ಸಮಾಜದಲ್ಲಿ ಎಲ್ಲರ ಮುಂದೆ ಸಮಾನತೆಯಿಂದ ಇರಬೇಕು ಅಂತ ಅಂದ್ರೆ ಎಲ್ಲ ಅಂಶಗಳು ಪರಿಣಾಮವಾಗುತ್ತೆ. ಇವಾಗ ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ತಾಂತ್ರಿಕವಾಗಿರ್ಬೋದು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜೀವನದಲ್ಲಿ ಒಂದು ನಡೆದ ಸಣ್ಣ ಘಟನೆ. ಚಿಕ್ಕ ವಯಸ್ಸಿನಲ್ಲಿ ಅವರು ಶಾಲೆಗೆ ಹೋಗ್ತಾ ಇರ್ತಾರೆ. ಅಸ್ಪೃಶ್ಯರ ಜೊತೆಗೆ ಅವರು ಶಾಲೆಗೆ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಅವರು ನೀರು ಕುಡಿತಕ್ಕಂಥ ಪಾತ್ರೆಯನ್ನ, ನೀರನ್ನ ಕೊಂಡೊಯ್ಯುವ ಹೊತ್ತೊಯ್ಯುವ ಪಾತ್ರೆಯನ್ನು ಕೂಡ ಮುಟ್ಟ ಹೋಗಿರಲಿಲ್ಲ. ಆ ಪಾತ್ರೆಯನ್ನ, ನೀರನ್ನ ಪೀಠನವರಿಗೆ ಕೊಡ್ಬೇಕಿತ್ತು. ಅಕಸ್ಮಾತ್ ಅವ್ರು ಏನಾದ್ರು ಕೊಟ್ಟಿಲ್ಲ ಅಂತ ಅಂದ್ರೆ ಅವರು ನೀರನ್ನ ಕುಡಿದೇ ಕೂಡ ಅವರು ತರಗತಿಗೆ ಹೋಗ್ಬೇಕಾದ ಸಂದರ್ಭ ಇತ್ತು. ಅವಾಗ ಅವರು ತಮ್ಮದೇ ಆದ ನುಡಿಗಳಲ್ಲಿ.
ಸಕ್ಸಸ್ಫುಲ್ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ. ಈ ಆರ್ಥಿಕ ಸಮಾನತೆಯಿಂದ, ಆರ್ಥಿಕ ಸಬಲೀಕರಣದಿಂದ ನಾವು ಇನ್ನೂ ಕೆಲವು ಅಂಶಗಳನ್ನ ನಾವು ಅದ್ರ ಜೊತೆ ಸೇರಿಸ್ಕೊಂಡ್ರೆ ನಾವು ಸಾಮಾಜಿಕ ಸಮಾನತೆಯನ್ನು ಈಗ ಆಗಿಲ್ಲ ಅಂದ್ರೆ ಇನ್ನು 100 ವರ್ಷಗಳಲ್ಲಿ ನಾವು ಅದನ್ನ ಪರಿಪೂರ್ಣಗೊಳಿಸಬಹುದು ಅನ್ನೋ ಅಂಶಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಅದರಲ್ಲಿ ಈಗ ನಾನು ಕೆಲವು ಅಂಶಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ಕೆಲವು ಅಂಶಗಳು ಯಾವ್ಯಾವ ಅಂದ್ರೆ, ಮೊದಲನೆಯದಾಗಿ ಬಡತನ. ಈ ಸಾಮಾಜಿಕ ಸಮಾನತೆಗೆ ಪ್ರಾಬ್ಲಮ್ ಆಗಿರೋ ಪ್ರಥಮ ಅಂಶನೇ ಬಡತನ. ಯಾವ ವ್ಯಕ್ತಿ ಬಡತನದಿಂದ ಹೊರತಿರ್ತಾರೋ ಆ ವ್ಯಕ್ತಿ ಸಮಾಜದಿಂದ ದೂರಲ್ಪಟ್ಟಿರ್ತಾನೆ. ಎಕ್ಸಾಂಪಲ್ ಆಗಿರ್ಬೋದು, ಟ್ರೈಬ್ಸ್ ಆಗಿರ್ಬೋದು ಅಥವಾ ದೂಡಲ್ಪಟ್ಟ ವ್ಯಕ್ತಿಗಳಾಗಿರ್ಬೋದು, ಇವರೆಲ್ಲ ಆರ್ಥಿಕತೆಯಿಂದ ಒಂದೇ ಅಲ್ಲ. ಈ ವ್ಯಕ್ತಿಗಳಿಗೆ ಏನ್ ಒಂದೇ ಆಗಿದೆ ಅಂದ್ರೆ ಎಜುಕೇಶನ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಅಂತ ವ್ಯಕ್ತಿಗಳಿಗೆ ನಾವು ಎಜುಕೇಶನ್ ಕೊಡಿಸಿ ಅವ್ರಿಗೆ ಏನ್ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ ಅದನ್ನ ತಿಳಿಸಿದ್ರೆ ಅವ್ರ ಒಂದು ಆರ್ಥಿಕ ಮಟ್ಟ ಬೆಳೆಯುತ್ತೆ. ಮತ್ತೆ.
ಹೀಗೆ ಪ್ರತಿ ಸ್ಪರ್ಧಾಳುಗಳಿಗೆ ನೀಡಿದ್ದ 4 ನಿಮಿಷಗಳ ಕಾಲಾವಧಿಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ವಿಚಾರಧಾರೆಗಳನ್ನು ಮಂಡಿಸಿದ ನಂತರ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕ darshan druvanarayan, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಸೇರಿದಂತೆ ಇತರರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ವೇದಿಕೆ ಉದ್ದೇಶಿಸಿ ಮಾತನಾಡಿದರು.
ಶಾಸಕ darshan druvanarayan ಮಾತನಾಡಿ, ಇದು ಅರ್ಥಪೂರ್ಣ ಚರ್ಚಾ ಕಾರ್ಯಕ್ರಮವಾಗಿದೆ. ಕಳೆದ ವರ್ಷದಿಂದ ಈ ರೀತಿಯ ಚರ್ಚಾ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳಿಗೆ ಆಯೋಜಿಸುತ್ತಾ ಬಂದಿದ್ದೇವೆ. ಇದರ ಯಶಸ್ಸಿಗೆ ಕಾರಣರಾದ ಆಯೋಜಕರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದ ಅವರು, ಶಿಕ್ಷಣದಿಂದ ಮಾತ್ರ ಪ್ರಗತಿ ಸಾಧ್ಯ. ಶಿಕ್ಷಣ ಮತ್ತು ಜ್ಞಾನ ಭಂಡಾರದ ಮೂಲಕ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದಾರೆ. ವಿಚಾರವಂತಿಕೆ ಮತ್ತು ಚರ್ಚೆಗಳ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಲು ಸಾಕಷ್ಟು ಚರ್ಚೆಗಳು ನಡೆಯಬೇಕಿದೆ. ಹೀಗಾಗಿ ವಿದ್ಯಾರ್ಥಿ ಜೀವನದಿಂದಲೇ ಈ ರೀತಿಯ ಚರ್ಚೆ ಮತ್ತು ಚಿಂತನೆಗಳು ನಡೆಯಬೇಕೆಂಬ ಉದ್ದೇಶದಿಂದ ಈ ಚರ್ಚಾ ಸ್ಪರ್ಧೆ ನಡೆದಿದೆ ಅಂತ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಮುಂದಿನ ಭವಿಷ್ಯ ಒಳಿತಾಗಲಿ ಅಂತ ಶುಭವನ್ನ ಹಾರೈಸಿದ್ರು.
ಸಾಕಷ್ಟು ಅದರಿಂದ ಹೆಲ್ಪ್ ಆಯಿತು. ಅದರಿಂದ ಕ್ರಿಟಿಕಲ್ ನಾವು ಕನ್ಸ್ಟ್ರಕ್ಟಿವ್ ಆಗಿ ಕ್ರಿಟಿಸಿಸಮ್ ಮಾಡೋದನ್ನ ನಾವು ಆ ಮೈಂಡನ್ನು ಬೆಳೆಸ್ಕೊಂಡ್ರೆ ಮಾತ್ರ ನಮಗೆ ಸಮಾಜದಲ್ಲಿ ಸುಧಾರಣೆ ತರಲಿಕ್ಕೆ ಸಾಧ್ಯ ಆಗ್ತದೆ. ತಾವು ಕೂಡ ಸಮಾಜದಲ್ಲಿ ಯಾವ ರೀತಿ ಬದಲಾವಣೆ ತರ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸಮಾಜದಲ್ಲಿ ನಡೆಯುವಂತಹ ಹಲವಾರು ಪ್ರಕ್ರಿಯೆಗಳ ಬಗ್ಗೆ ಪ್ರಶ್ನೆ ಮಾಡಲಿಕ್ಕೆ ನಮಗೆ ಮತ್ತಷ್ಟು ಶಕ್ತಿ ಬಂದಂಗಾಗ್ತದೆ. ಸಮಾಜದಲ್ಲಿ ನಾವು ಸಾಕಷ್ಟು ನ್ಯೂಸ್ ನಿಮಗೆ ಸಿಗ್ತದೆ, ಸಾಕಷ್ಟು ಚರ್ಚೆಗಳಾಗ್ತಾ ಇರ್ತದೆ. ಆ ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ ನಿಮಗೆ ಮತ್ತಷ್ಟು ಶಕ್ತಿ ಬಂದಂಗಾಗ್ತದೆ. ಅದರಿಂದ ಆ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಎಬಿಲಿಟಿಯನ್ನು ಬೆಳೆಸ್ಕೊಳ್ಳಿಕ್ಕೆ ನಾವು ನಿಮಗೆ ಒಂದು ಅವಕಾಶವನ್ನು ಇವತ್ತು ಮಾಡಿಕೊಟ್ಟಿದ್ದೇವೆ.
ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಸಹ ಮಾತನಾಡಿ, ಈ ಚರ್ಚೆ ಸ್ಪರ್ಧೆ ನಿರಂತರವಾಗಿ ನಡಿಬೇಕು. ಕಳೆದ ವರ್ಷದಿಂದ ಆರಂಭವಾದ ಇದು ಮುಂದೆಯೂ ನಡೆಯುತ್ತೆ. ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳು ಮತ್ತು ಆಯೋಜಕರಿಗೆ ತುಂಬು ಹೃದಯದ ಧನ್ಯವಾದ ಅಂತ ತಿಳಿಸಿದ್ರು.
ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆಹ್ವಾನಿತರೇ ಹಾಗೂ ಚರ್ಚಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪೋಷಕರು, ಒಂದು ಕಡೆ ನಾವೆಲ್ಲ ಹಿಂದೆ ಅಂಬೇಡ್ಕರ್ ಜಯಂತಿಯನ್ನ ಇಲ್ಲಿ ನಾಲ್ಕು ಗೋಡೆಯ ಮಧ್ಯದಲ್ಲಿ ಮಾಡ್ತಾ ಇದ್ವಿ. ತದನಂತರದಲ್ಲಿ ವಿಶೇಷವಾಗಿ ಒಂದು ಮೆರವಣಿಗೆಯ ರೂಪದಲ್ಲಿ ನಾವು ತೆಗೆದುಕೊಂಡು ಹೋಗಬೇಕು, ಒಂದು ಪ್ರಚಾರವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಾಡಿಕೊಂಡ್ವಿ. ಕಳೆದ ವರ್ಷದಿಂದ ಮಾನ್ಯ ಶಾಸಕರಾದಂಥ ದರ್ಶನ್ ಅವರು ಒಂದು ಚಿಂತನೆಯನ್ನ ಮಾಡಿ, ನಾವು ಬರೇ ಈ ರೀತಿ ಮಾಡೋದು ಬೇರೆ ರೀತಿಯನ್ನು ಮಾಡೋಣ ಅಂತೇಳಿ ಪೂರ್ವಭಾವಿ ಸಭೆಯಲ್ಲಿ ಮಾನ್ಯ ತಹಶೀಲ್ದಾರ್ ಶಿವಕುಮಾರ್ ತಹಶೀಲ್ದಾರ್ ಅವರಿಗೆ ಒಂದು ಸಲಹೆ ನೀಡಿದರು. ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಲಿಕ್ಕೆ.
ತೀರ್ಪುಗಾರರಾಗಿ ಆಗಮಿಸಿದ್ದ ಮೈಸೂರು ವಿವಿಯ ಪ್ರಾಧ್ಯಾಪಕರುಗಳಾದ ಆರ್ ಕುಮಾರ್, ಪವಿತ್ರ ತಿಮ್ಮಯ್ಯ, ಮಲ್ಲಿಕಾರ್ಜುನ ಅವರುಗಳ ತೀರ್ಪಿನನ್ವಯ ಚರ್ಚಾ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಾಸಕ darshan druvanarayan ಅವರಿಂದ ಪ್ರಮಾಣ ಪತ್ರ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಸಿದ್ಲಿಂಗ ಸ್ವಾಮಿ, ಜನಸಂಗ್ರಾಮ ಪರಿಷತ್ನ ನೇರಳೆ ವಿಜಯ್ ಕುಮಾರ್, ದಸಂಸ ಮುಖಂಡರಾದ ಚುಂಚನಹಳ್ಳಿ ಮಲ್ಲೇಶ್, ಬಲ್ಲಾಳಿ ನಾಗರಾಜು, ಕಾರ್ಯ ಬಸವಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕುರಟಿ ಮಹೇಶ್ ಸೇರಿದಂತೆ ಇತರೆ ದಸಂಸ ಮುಖಂಡರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಸೇರಿದಂತೆ ಇತರರು ಭಾಗವಹಿಸಿದ್ದರು.